ಚಿಕ್ಕಮಗಳೂರು ಜಿಲ್ಲೆಯ ಸಖರಾಯನಪಟ್ಟಣದ ಸುಪ್ರಸಿದ್ಧ ಶ್ರೀ ಶಕುನಗಿರಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅಯ್ಯನಕೆರೆಯಲ್ಲಿ ಜಲಸಾಹಸ ಕ್ರೀಡೆಗಳಿಗೆ ಚಾಲನೆ ನೀಡಲಾಗಿದ್ದು, ನಿಸರ್ಗದ ಮಡಿಲಲ್ಲಿ ತನ್ನದೇ ಸೌಂದರ್ಯದ ಮೂಲಕ ಪ್ರಕೃತಿ ಪ್ರಿಯರನ್ನ ಕೈಬೀಸಿ ಕರೆಯುವ ಅಯ್ಯನಕೆರೆ ನೋಡುಗರನ್ನ ಆಕರ್ಷಿಸುತ್ತದೆ. ಶಕುನಗಿರಿ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಜನ ಆಗಮಿಸಲಿದ್ದು, ಹಲವರು ಮಿಸ್ ಮಾಡದೆ ಅಯ್ಯನಕೆರೆಗೂ ಸಹ ವಿಸಿಟ್ ಕೊಡ್ತಾರೆ.
ಡಿಪಾರ್ಟ್ಮೆಂಟಿಂದ ಒಂದು ಬೋಟಿನ ವ್ಯವಸ್ಥೆ ಮತ್ತು ಎಲ್ಲರಿಗೂ ಸಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಇದು ನಡೆಸ್ತಾ ಇದ್ದಾರೆ. ಆದರೆ ಇದು ತುಂಬ ಖುಷಿ ಕೊಡೋವಂಥ ವಿಚಾರ. ಆದರೆ ನಾವು ಹಿಂದೆ ನಡೆದಾಗಲೂ ಸಹ ಇದಕ್ಕೆ ಪ್ರೋತ್ಸಾಹನ ಕೊಟ್ಟಿದ್ವಿ. ಮತ್ತು ಇಲ್ಲಿ ಡೀಸೆಲ್ಲು ಮತ್ತು ಪೆಟ್ರೋಲ್ ಬೋಟ್ಗಳನ್ನ ಬಿಡಬೇಡಿ ಕುಡಿಯೋ ನೀರಿಗೆ ಅಂತ ಮನವಿಯನ್ನು ಮಾಡಿದ್ವಿ. ಆದರೂ ಸಹ ಇವತ್ತು ಎಲ್ಲ ಕಾರ್ಯಕ್ರಮಗಳು DC ಅವರು ಮತ್ತು MLA ಅವರೆಲ್ಲ ಬಂದು ತುಂಬ ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಬ್ಬದ ಸಂದರ್ಭ ಮತ್ತು ಈಗ ಜಾತ್ರಾ ಮಹೋತ್ಸವ ಇರೋದ್ರಿಂದ, ರಂಗನಾಥ ಸ್ವಾಮಿ ಜಾತ್ರೆ ಇರೋದ್ರಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ವೀಕೆಂಡ್ಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಬರೋವಂಥ ಪ್ರವಾಸಿಗರು ಹೆಚ್ಚಿಗೆ ಇಲ್ಲಿ ಬರುವಂಥದ್ದಿದೆ.
ಜನರು ಈಗ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಕಾಯಕಿಂಗಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ರಾಫ್ಟಿಂಗ್ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ಜೆಟ್ ಸ್ಕಿ ಮತ್ತು ಸ್ಪೀಡ್ ಬೋಟ್ ಓಡ್ತಾ ಇದೆ. ಈಗ ಜನರಿಗೆ ಗೊತ್ತಾಗ್ತಾ ಇದೆ, ಸೊ ಅಯ್ಯನಕೆರೆಯಲ್ಲಿ ಈ ಥರ ಒಂದು ಜಾತ್ರೆ ಪ್ರಯುಕ್ತ ನಡೀತಾ ಇದೆ ಅಂತೇಳಿ. ಸೊ ಜನ ಈಗ ಬರ್ತಾ ಇದ್ದಾರೆ.
ಈಗೇನು ಜಾತ್ರೆ ಪ್ರಯುಕ್ತ ಬೇರೆ ಇದೆ, ನಾಳೆ ಬೇರೆ ಜಾತ್ರೆ ಇದೆಯಲ್ಲ, ಹಾಗಾಗಿ ತುಂಬ ಜನ ನಾವು ನೋಡೋಕ್ಕೆ ಅಂತ ಬಂದು ಇವತ್ತಿಂದ ಸ್ಟಾರ್ಟ್ ಆಗಿದೆ ಅನ್ನೋದು ಗೊತ್ತಾಯಿತು. ಇವಾಗ ಸಹ ಇದು KR Singh ಅಂತ ಇದೆಯಲ್ಲ, ಅದಕ್ಕೆ ಹೋಗಿ ಒಂದು ರೌಂಡ್ ಹೋಗಿ ಬಂದು ತುಂಬ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಒಟ್ಟಾರೆ ಶಕುನಗಿರಿ ಜಾತ್ರೆಗೆಂದು ಆಗಮಿಸಿದ ಸಾವಿರಾರು ಜನ ಅಯ್ಯನಕೆರೆಯ ಅಂಗಳದಲ್ಲಿ ಜಲಕ್ರೀಡೆಯಲ್ಲಿ ಪಾಲ್ಗೊಂಡು ಒಂದಿಷ್ಟು ಮೋಜು ಮಸ್ತಿ ಮಾಡಬಹುದಾಗಿದ್ದು, ಪ್ರವಾಸಿಗರನ್ನ ಮತ್ತಷ್ಟು ಆಕರ್ಷಿಸಲಿದೆ.
Suddi 18 ಸದಾ ನಿಮ್ಮೊಂದಿಗೆ.